ಎಷ್ಟೇ ಫಿಲ್ಟ್ರ್ ಮಾಡಿದ್ರು ಕೂಡ ಏನು ಬೇಡ. ಒಂದು ಸಣ್ಣ ಉದಾಹರಣೆ ಕೇಳಬೇಕು ಅಂದರೆ, ನಮ್ಮನೆಗಿರೋ ಬಾತ್ರೂಮ್ ಬಕೆಟ್ನ ನಾವು ಯೂಸ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ಅಂಥದನ್ನು ಕಕ್ಕಸ್ ನೀರನ್ನ ತಗೊಂಡೋಗಿ, ಕೊಳಚೆ ನೀರು ತಗೊಂಡೋಗಿ ಇದನ್ನು ಪರಿಶೀಲನೆ ಮಾಡೋಂಥದ್ದು ಶುದ್ಧೀಕರಣ ಮಾಡಿಬಿಡ್ತೀವಿ. ಶುದ್ಧೀಕರಣ ಮಾಡೋಕ್ಕೆ ನೂರಿಪ್ಪತ್ತು ಕೋಟಿ ಬೇಕು. ಅದು ಯಾರ್ಯಾರು ಕಮಿಷನ್ ಹೋಯ್ತದೆ ಈಗ ಸಮಾಜಕ್ಕೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಸಾವಿರದ ಎಂಟುನೂರು ಕೋಟಿ ಅನುದಾನ ಬಂದೈತೆ ಪೈಪ್ಲೈನ್ ಮಾಡೋಕ್ಕೆ ಅಂದರೆ, ಎಮ್ ಎಲ್ ಎ ಇವರಾಗಿದ್ರು ತಗೊಂತಿದ್ರು, ಬೇರೆಯಾಗಿದ್ರು ತಗೊಂತಿದ್ರು, ಜೆ ಡಿ ಎಸ್ನವ್ರು ತಗೊಳ್ಳಲ್ಲ, ಬಿ ಜೆ ಪಿಯವ್ರು ತಗೊಳ್ಳಲ್ಲ ಅಂತ ಹೇಳ್ತಲ್ಲ ನಾನು. ಯಾರೇ ಎಮ್ ಎಲ್ ಎ ಆಗಿದ್ರು ಕೂಡ ತಗೊಂತೀರಿ, ಅದ್ರ ರೀತಿ ಕಮಿಷನ್ ಇವರು ಕೂಡ ಹೋಗ್ತದೆ. ಅವ್ರ ಕಮಿಷನ್ನ ಪಾಸ್ ಮಾಡ್ಕೊಳ್ಳೋಕ್ಕೋಸ್ಕರ ಆ ಕೊಳಚೆ ನೀರನ್ನ ನಮ್ಮನ್ನು ಬಲಿಪಶು ಮಾಡಿ ಮುಂದಿನ ಭವಿಷ್ಯನ ಅಧೋಗತಿ ಥರ ಮಾಡ್ತಾ ಇರ್ತಕ್ಕಂಥ ಶಾಸಕರ ವಿರುದ್ಧವಾಗಿ ಅತಿ ಶೀಘ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಇದರಿಂದ ನನ್ನ ಮತ್ತೊಮ್ಮೆ ಗಮನಿಸ್ತಾ ಇದ್ದೀನಿ, ನನ್ನ ಕೊನೆ ಉಸಿರು ಹೋದ್ರೂ ಪರವಾಗಿಲ್ಲ, ನನ್ನ ಪ್ರಾಣ ಏನು ಯಾವತ್ತಿಗೂ ಸಾಯ್ಬೇಕಾಯ್ತು, ಮುಂದಿನ ಜನ ಪೀಳಿಗೆಗಾದರೂ ಕೂಡ ಈ ತಾಲೂಕಲ್ಲ ವೃಷಭಾವತಿ ನೀರು ಯಾವುದೇ ಕಾರಣಕ್ಕೂ ಕೂಡ ಹರಿಯಕ್ಕೆ ನಾವಂತೂ ಬಿಡಲ್ಲ. ಅದಾಗಲೂ ಬಾರ್ದು. ಮೊನ್ನೆ ಹೇಳ್ತಾ ವಿಧಾನಸೌಧದಲ್ಲಿ ಏನು ಹಂಗೆ ಹಿಂಗೆ ಅಂತೇಳಿ ಭಾಷಣ ಮಾಡ್ತಾರೆ. ಇಲ್ಲಿ ಯಾರು ಶಿಷ್ಯಂದರು ಯಾರಲ್ಲ, ಸುರೇಶ್ ಗೌಡ ನನಗೆ ರಾಜಕೀಯದ ಗುರುಗಳು, ಅವರು ನಮ್ಮ ಪ್ರಾಜೆಕ್ಟು ಅಂತ ಹೇಳ್ತಾಯಿದ್ರು, ಅವ್ರ ಊರಿಗೆ ಹೋಗಿಲ್ಲ ಅದು. ಅವರು ಫಸ್ಟು ಯಾವುದೇ ಆಗಲಿ ಹೊಸದಲ್ಲಿ ಮಾಡಬೇಕಾದ್ರೆ ಹೊಸದ್ರಲ್ಲಿ ಮಾಡಬೇಕಾದ್ರೆ ಎಲ್ಲ ಚೆನ್ನಾಗೇ ಇರ್ತದೆ, ಕ್ಲೀನಾಗಿ ಫಿಲ್ಟ್ರು ಮಾಡ್ತಾರೆ, ತಾಮಂದು ಬಿಡೋಂಥ ಕೆಲಸ ಮಾಡ್ತಾರೆ. ಹೋಯ್ತಾ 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 ಏನಾಗ್ತದೆ, ಅದ್ರ ಕಡೆ ಯಾರು ಕೂಡ ಗಮನ ಹರಿಸಲ್ಲ. ಆದ ಕಾರಣ ಅದು ಖಂಡಿತವಾಗ್ಲೂ ಕೂಡ ಬೇಡ. ನಾವು ಇದನ್ನು ಇಷ್ಟಕ್ಕೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ನೀವು ನಾನು ಮತ್ತೊಮ್ಮೆ ಹೇಳ್ತೀನಿ, ನೀವು ಯಾವುದೇ ನೀವು ಏನೇನು ಹೇಳ್ತೀರಿ, ಇದೊಂದು ವೃಷಭಾವತಿದು ನೂರ ಸಾವಿರದ ಎಂಟುನೂರು ಕೋಟಿ ಬಿಟ್ಟರೆ ಮಿಕ್ಕಿದ ಯಾವ ದುಡ್ಡು ಕೂಡ ನೀವು ತರಲಿಕ್ಕಾಗಲಿಲ್ಲ. ಈಗ ಅದು ದೊಡ್ಡ ಪ್ರಾಜೆಕ್ಟು, ದೊಡ್ಡ ಪ್ರಾ ಕಣ್ಣಿಗೆ ಕಾಣಿಸ್ತದೆ. ಕೆಲಸ ನಡಿಬೇಕಾದ್ರೆ ಅಟ್ಲೀಸ್ಟ್ ನಿಮ್ಗೆ ಐದು ಪರ್ಸೆಂಟ್ ಆರು ಕೊಟ್ಟರೆ ಏನೋ ಒಂದು ತೊಂಬತ್ಮೂರು ಕೋಟಿ ಬರ್ತದೆ ಅಂತ ನೀವು ಆಸೆ ಬಿದ್ದಿದ್ದೀರಿ. ಬೇಕಾದ್ರೆ ದುಡ್ಡು ಇಸ್ಕೊಂಡು ನೀವೇನೋ ಮಾಡ್ಕೊಳ್ಳಿ, ಆ ಕಾಮಗಾರಿ ತೋರಿಸಿ ನಮ್ಮ ತಾಲೂಕಲ್ಲಿ ಕೆಲಸ ಮಾಡೋಂಥ ಕೆಲಸ ನೀವು ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅಂತೇಳಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ, ಕಳಕಳಿಯಿಂದ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನೀವು ಅದನ್ನು ಸಿಕ್ಕಿದ ಕಡೆ ಎಲ್ಲ ಭಾಷಣ ಮಾಡ್ಕೊಂಬರ್ತಾ ಇದ್ದೀರಿ, ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, B J P J D ಎಸ್ನವ್ರು ವಿರೋಧ ಮಾಡ್ತಾರೆ ಅಂತೇಳಿ. ಇಲ್ಲಿ ಕಾಂಗ್ರೆಸ್ನವರು ಕೂಡ ಜೀವನ ಮಾಡಬೇಕು, ಬರೀ J D S B J ಪಿಯರೇ ಜೀವನ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ಕಾಂಗ್ರೆಸ್ನವರು ಇರಬೇಕು, ಬಿ ಜೆ ಪಿಯವರು ಇರಬೇಕು, ನಾವು ಇರಬೇಕು, ನೀವು ಇರಬೇಕು, ಎಲ್ಲ ಇರಬೇಕು. ಈ ತಾಲೂಕಿನ ಅಧೋಗತಿ ಎಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಕಾಂಗ್ರೆಸ್ನವರು ಕೂಡ ಸ್ವಲ್ಪ ಯೋಚನೆ ಮಾಡಿ. ವೃಷಭಾವತಿ ನೀರು ಎಂಥ ಗಲೀಜು ನೀರು ಅಂದರೆ ಅವ್ರು ಏನೇ ಫಿಲ್ಟ್ರ್ ಮಾಡಿಕೊಡ್ಲಿ, ಬಾತ್ರೂಮ್ ನೀರನ್ನ ಫಿಲ್ಟ್ರ್ ಮಾಡ್ಕೊಡಿಯೋಕ್ಕೆ ಈ ತಾಲೂಕಿನ ಜನ ರೆಡಿ ಇದ್ದೀರಾ? ಅಲ್ಲಿ ಎಷ್ಟು ಅಲ್ಲಿ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನ ನಾವು ಕಣ್ಣಲ್ಲಿ ನೋಡು ಕಣ್ಣಲ್ಲಿ ನೋಡು ಕೂಡ ನಾವು ಜನಗಳಿಗೆ ಪ್ರೋತ್ಸಾಹ ಕೊಟ್ಟು ನೀವು ಮಾಡಿ ಮಾಡಿ ಅಂತ ಹೇಳೋದು ನಾವು ಎಷ್ಟು ಮಟ್ಟಿಗೆ ಸರಿ? ಯಾವುದೇ ಕಾರಣಕ್ಕೂ ಕೂಡ ಈ ತಾಲೂಕಿನ ಜನ ಅದನ್ನು ಘಂಟಾಘೋಷವಾಗಿ, ಪಕ್ಷಾತೀತವಾಗಿ, ಪ್ರಾಮಾಣಿಕತೆಯಿಂದ, ನಮ್ಗಾಲೆ ವಯಸ್ಸಾಯ್ತಾ ಬಂತಾದ್ರೂ ಕೂಡ ನಲವತ್ತೆರಡಾರು ಇನ್ನು ಮುಂದೆ ಇಪ್ಪತ್ತು ವರ್ಷ ಬದುಕಿದ್ರು ಕೂಡ ಈ ನೀರಲ್ಲಿ ನಾವು ಬದುಕಬೇಕು, ಕುಡಿಬೇಕು ಅನ್ನೋದಾದರೆ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಇದು ಕೈ ಜೋಡಿಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಯಾಕೆ ನಿಮಗೆ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಿಮ್ಗೆ ಯಾರೋ ನಾಲ್ಕು ಕೆರೆ ನೀರು ಬಿಡಿಸೋಂಥ ಶಕ್ತಿ ಇಲ್ವೇನು ನಿಮ್ಗಾಗಾದ್ರೆ? ಹಾಂ, ಐವತ್ತು ಅರವತ್ತೆರಡು ಕೆರೆ ಮಧುಗಿರಿಗೆ ಐ ಅರವತ್ತೆರಡು ಕೆರೆಗೆ ಬಿಡ್ತಾರೆ, ಕೊರಟಗೆರೆಗೆ ಒಂದು ಮೂವತ್ತು ಮೂವತ್ತೈದು ಕೆರೆಗೆ ನೀರು ಬಿಡಿಸ್ತೀವಿ ಅಂತ ಹೇಳ್ತಾರೆ. ಅದನ್ನು ಅಪ್ಟ ಬಂಗಾರ ಹೇಮಾವತಿ ನೀರು ಎತ್ತಿನ ಒಳೆದು ನಮ್ಮಲ್ಲಿ ಭೂಮಿ ತಗೊಂಡಿದ್ದೀರಾ, ನಮ್ಮ ನಮ್ಮ ಕೆರೆಯಲ್ಲೂ ನಿಮಗೆ ಒಂದೇ ಒಂದು ದಿವಸ ವಿಧಾನಸಭೆಯಲ್ಲಿ ನೀವು ಡಿಸ್ಕಸ್ ಮಾಡಲಿಲ್ಲ. ಏನು ಮೊನ್ನೆ ರುಯುರಾ ವೇಷ ಮಾತಾಡ್ತಾ ಇದ್ದೀರಾ. ಇಡೀ ಏಷ್ಯಾ ಖಂಡದಲ್ಲೇ ಪ್ರಥಮ ಸ್ಥಾನ ಇರ್ತಕ್ಕಂಥದ್ದು ಸೋಂಪುರ ಕೈಗಾರಿಕಾ ಪ್ರದೇಶ. ಲಕ್ಷಾಂತರ ಜನ ಕಾರ್ಮಿಕರು ಕುಡಿಯೋ ನೀರು ಬೋರ್ ಹಾಕ್ಸ್ಬೇಕು. ಬೋರ್ ಹಾಕ್ಸಿದ್ರೆ ಅಂತರ್ಜಲ ನೀರಿನ ಮಟ್ಟ ಕಡಿಮೆ ಹೋಗ್ತದೆ, ಅದು ಕುಸಿತಾ ಹೋಗ್ತದೆ. ನೀರು ನೀರಿಲ್ಲ, ನೀರು ಎಲ್ಲಿ ಬರಬೇಕು? ಈ ಕೊಳಚೆ ನೀರು ತಗೊಂಬಂದು ಬಿಡ್ತೀರ ಅಲ್ಲಿ? ಈ ಕೊಳಚೆ ನೀರು ತಗೊಂಬಂದು ಬಿಟ್ಟು ಜನಗಳನ್ನ ನೀವು ಪಾಯ್ಸನನ್ನು ಸ್ಲೋ ಪಾಯ್ಸನ್ ಅಂತಾರೆ ಇದನ್ನು. ಇದನ್ನು ಸ್ಲೋ ಗೊತ್ತ ಗೊತ್ತಾಗೋದಿಲ್ಲ. ಎಲ್ಲಿ ಅಂದಲ್ಲಿ ವಿಷ ಹಾಕಿ ಕೊಟ್ಟವರ, ಮುದ್ದೆಲಿ ವಿಷ ಕೊಟ್ಟವರ ಗೊತ್ತಾಗಲ್ಲ. ಒಟ್ಟೆ ವಿಷ ಹಾಕಿ ಬಿಟ್ಬಿಡೋದು. ಜನಗಳ ಕಣ್ಣಿಗೆ ಕಾಣೋದೇನು, ನಾವು ನೀರು ತತ್ತಾ ಇದ್ದೋ ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ವಿರೋಧ ಮಾಡ್ತಾರೆ ಅಂತೀರಿ. ಯಾವ ನೀರು ತತ್ತಾ ಇದ್ದೀರಾ? ಎಲ್ಲಿ ಉತ್ಪತ್ತಿ ಆಗಿ ಹುಟ್ಟೋ ನೀರೆಲ್ಲದು? ನಾವು ನಾವು ತೊಳ್ಕೊಂಡು ಮೈ ತೊಳೆದು ನಾವು ಆಚ್ಕೋಗಿರ್ತಕ್ಕಂಥ ಮಲಮೂತ್ರಗಳನ್ನ ಮಾಡಿರ್ತಕ್ಕಂಥ ಪಾಶ್ ಪಾ ಫ್ಯಾಕ್ಟ್ರಿಗಳು ಹೊಟ್ಟಿರ್ತಕ್ಕಂಥ ವಿಷಜಂತುಗಳನ್ನ ತಮ್ಮಂದು ಫಿಲ್ಟರ್ ಮಾಡಿ ನಮಗೆ ಕೊಡ್ತೀವಿ ಅಂತ ಹೊರಟಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವೇನ್ರಿ? ನಿಮ್ಗೆ ನಾಚಿಕೆ ಆಗಲ್ವಾ? ಈ ತಾಲೂಕಿನ ಜನ ನಿಮ್ಮನ್ನು ಇವತ್ತು ಅಧಿಕಾರದ ಮದದ ಮೇಲೆ, ಅಧಿಕಾರ ದಾಹದ ಮೇಲೆ ಇವೆಲ್ಲ ಮಾಡ್ತಾ ಇದ್ದೀರಿ. ಇದು ಒಳ್ಳೇದಲ್ಲ, ಒಳ್ಳೇದಲ್ಲ ಶಾಸಕರೇ, ಒಳ್ಳೇದಲ್ಲ. ದಯಮಾಡಿ ಈ ಪ್ರಾಜೆಕ್ಟನ್ನು ಕೈ ಬಿಡೋಂಥ ಪ್ರಯತ್ನ ಮಾಡಿ. ಯಾರನ್ನ ಕೇಳ್ಕೊಂಡ್ಲಿ, ಯಾವ ತಾಲೂಕ್ನವರು ಕೇಳ್ಕೊಂಡ್ಲಿ, ಏನೋ ವಿಶ್ವನಾಥ್ ಅವ್ರು ಹೇಳೋರು ಹಂಗೆ ಹಂಗೆ ಅಂತ ಹೇಳ್ತಾ ಇದ್ರಿ ನೀವು. ಅವ್ರ ಭಾಗದಲ್ಲಿ ಸೇರ್ತಕ್ಕಂಥದ್ದು ಐದು ಐದು ಐದಾರು ಕೆರೆ, ಅವರೇನು ಪ್ರ ಪ್ರತ್ಯಕ್ಷವಾಗಿ ಬಂದು ನಮ್ಮ ಮುಂದೆ ಹೇಳಿಲ್ಲ, ಅಥವಾ ಮಾಧ್ಯಮದ ಮುಖಾಂತರ ಇಲ್ಲ ನೀರು ಒಳ್ಳೇದು ಅಂತ ಯಾರು ಬೇಡ. ನಿಮ್ಮದೇ ಶಾಸಕದಲ್ಲಿ ಮಾಜಿ ಸ್ಪೀಕರ್ ಆಗಿದ್ದರು ರಮೇಶ್ ಕುಮಾರ್ ಅವರು. ರಮೇಶ್ ಕುಮಾರ್ ಅವರ ಕನಸಿನ ಕೂಸು ಈ ವೃಷಭಾವತಿ ನೀರು. ಅವರೇ ಹೋರಾಟ ಮಾಡೋದನ್ನು ತಂದಿದ್ದು. ಈಗ ಒಂದೇ ಒಂದು ಸತಿ ಅವ್ರ ಬಾಯಲ್ಲಿ ಹೇಳ್ಸಪ್ಪ, ಒಂದೇ ಒಂದು ಸತಿ ರಮೇಶ್ ಕುಮಾರ್ ಬಾಯಲ್ಲಿ ಇಲ್ಲ ಈ ನೀರು ಸರಿ ಇದೆ, ನಾನು ತಂದ್ಬಿಟ್ಟಿದ್ದೀನಿ, ಜನಗಳು ಸುಭಿಕ್ಷವಾಗಿ ಅವ್ರೆ ಅಂತೇಳಿ ನಿಮ್ಮದೇ ಸರ್ಕಾರ, ನಿಮ್ಮದೇ ಪಾರ್ಟಿ, ನಿಮ್ಮ ಪಾರ್ಟಿ ಸ್ವೀಕಾರ ಆಗಿರ್ತಕ್ಕಂಥವ್ರು ಒಬ್ಬ ಹಿರಿಯ ಮನುಷ್ಯ ಕೋಲಾರದವರು, ಅವ್ರ ಬಾಯಲ್ಲಿ ಒಂದೇ ಮಾತು ಹೇಳಿಸಿ, ಇಲ್ಲ ಇಲ್ಲ ಈ ನೀರು ಸರಿ ಇತ್ತು, ಯಾಕೆ ವಿರೋಧ ಮಾಡ್ತಾರೆ ಜನಗಳ ಬುದ್ಧಿ ಇಲ್ಲ, ಅವರೊಂದು ಅವ್ರ ಬಾಯಲ್ಲಿ ಒಂದು ಮಾತು ಹೇಳಿಸಿ. ರಮೇಶ್ ಕುಮಾರ್ ಬಾಯಲ್ಲಿ ಮಾಜಿ ಸ್ಪೀಕರು, ಇವತ್ತು ಅವ್ರು ಹೀನಾಯ ಸ್ಥಿತಿ ಏನು ನೋವು ತಿಂತವ್ರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ.